शिवाजीपेठ डोबळे गल्ली आलेल्या सर्व गणेश भक्तांना सहर्ष स्वागत. बोला गणपती बाप्पा.
ಸರಿ ಏನು ಸರ್
ಕಾರ್ನರ್ ಯಾರಿದ್ದೀರಿ ಸ್ವಲ್ಪ ದಯವಿಟ್ಟು ಸರಿಬೇಕು.
ಅಯ್ಯೋ ಹೋಗಿ ಸರಿ, ಹೋಗಿ ಹೋಗಿ ಸರ್, ಹೋಗಿ ಹೋಗಿ. ನೋಡ್ರಿ ಮಸ್ತ್ ಇವತ್ತು ಚಿಕನ್ ಚಿಕನ್ ಸುಕ್ಕ ಏನ್ರಿ ಇದು?
ಹ್ಮ್
chicken sukka Hyderabadi green chilli,
Green chilli, Hyderabadi green. ಹಾಂ, green chicken, green chicken.
green chicken, green chilli ಅಲ್ಲ.
green chicken. ಈಗ ನೋಡ್ರಿ ಕೆಟ್ಟ ಖುಷಿ ಆಗಲ್ಲ, ಯಾಕೆ ಇಟ್ಟು ಖುಷಿಯಾಗಿ ಅದಕ್ಕೆ ನಂಗೆ ಇಟ್ಟು
ನೀ ತಪ್ಪಿದೆಲ್ಲ ಅದಕ್ಕೆ.
ನೋಡ್ರಿ. ನಾ ತಪ್ಪಿದ ಕೆಟ್ಟ ಖುಷಿ ಆಗತ್ತಾಳ ಆಕಿ.
ಸಾಕು ಸಾಕಪ್ಪಿ.
ಇದೇನು ಮಾಡತ್ತಿ?
ಕೊಬ್ಬರಿ ಹುರ್ಲಿಕ್ಕೆ
ಎದಕ್ಕೆ ಇದ್ರ ಸಲುವಾಗಿ
ಹ್ಮ್
ಹಾಂ,
ಚಿಕನ್ ಹಾಕೋದನ? ಭಾರಿ ಐತ್ರಿ ಇವತ್ತು. ಇದನ್ನು ಚಿಕನ್ ರೀ, ಇದು ಸಾರು ಮಾಡ್ತಾರಲ್ಲ ಅದು ಚಿಕನ್, ಇದು ಸಾರು ಮಾಡ್ತಾರಲ್ಲ ಅದ್ರ ಚಿಕನ್. ಇದು ಸುಕ್ಕ ಮಾಡತ್ತಾರ, ಮಸ್ತ್ ಜಬರ್ದಸ್ತ್ ಊಟ ಐತಿ ಇವತ್ತನ್ನೇ.
ಹ್ಮ್
ಬರ್ರಿ ನೀವು ಬರ್ರಿ. ಅದು ಹೊಂಟಾರಿ ಮೋಸಿ ಹೊಂಟ್ರ ಇವತ್ತು.
ಹೌದ್ರಿ, ಇವತ್ತು ಮೌಶಿ ಹೊಂಟಾರ.
ಎಟ್ಟಕ್ಕೈತ್ರಿ ಟ್ರೈನ್?
ಆರು ಗಂಟೆ, ಆರು ಐವತ್ತು, ಆರೂವರೆ.
ಆರು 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 ಐವತ್ತು ರೀ, ಆರೂವರೆಗೆ ಟ್ರೈನ್ ಐತ್ರಿ. ಮಸ್ತ್ ಗಮ್ಮತ್ತು ವಾಸನೆ ಬರತ್ತಲ್ಲ,
ಹಿಂಗೆ ಹುರ್ಕೋಬೇಕ, ಹಿಂಗೆ ಸ್ಲೋ ಸ್ಲೋ ಇದು ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡ್ರೆ
ಮಾಡಿದ್ರೆ ಚಂದ ಆಗ್ತೈತಿ. ಯಾವಾಗಲೂ ಏನು ಮಾಡೋದಾದ್ರೂ ಮೀಡಿಯಮ್ ಫ್ಲೇಮ್ನಾಗ ಮಾಡಬೇಕು.
ಹ್ಞೂ
ಅಂದ್ರೆ ಹಿಂಗೆ ಬ್ರೌನ್ ಕಲರ್ ಬರ್ತೈತಿ.
ಹಾಂ, ಬ್ರೌನ್ ಕಲರ್ ಬರ್ತೈತಿ.
ಮಸ್ತ್ ಸ್ಮೆಲ್ ಬರತ್ತಲ್ಲ ನೋಡ್ರಿ, ಏಟ್ ಮಸ್ತ್ ಇದು ಜಬರ್ದಸ್ತ್. ಇದು ಹೇಳ್ಬೇಕಿಲ್ಲ, ಇದು ಮಾಡ್ಬೇಕಾದ್ರೆ ಸುಕ್ಕದ.
ಏನದು ಅದ್ರೊಳಗೆ ಏನು ಗೊತ್ತ್ರಿ, ಚಿಲ್ಲಿ, ಒಂದು ಗ್ರೀನ್ ಚಿಲ್ಲಿ, ಪುದೀನ, ಕೊತ್ತಂಬರಿ ಅಷ್ಟೇ ಹಾಕಿ ಮಿಕ್ಸಿಗೆ ಹಾಕೋಬೇಕ್ರಿ.
ಹ್ಞೂ ಈಗ ಹ್ಞೂ
ಅದ್ರೊಳಗೆ ಆ್ಯಡ್ ಮಾಡ್ಬೇಕು ಅಲ್ಲ ಲಸುನ.
ಅಲ್ಲ,
ಹಾಂ ಹಾಂ ಓಕೆ,
ಲಸುನ್ ಅಂದ್ರೆ ಬೆಳ್ಳುಳ್ಳಿ ರೀ. ಏನು ಗೊತ್ತ್ರಿ, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡ್ಕೋಬೇಕ್ರಿ. ಪೇಸ್ಟ್ ಆದ ನಂತರ ಇದಕ್ಕೆ ಹಾಕಿ ಹಿಂಗೆ ನೆನ್ಸಾಕ, ಮಿಕ್ಸ್ ಮಾಡಿ ನೆನ್ಸಾಕ ಇಟ್ಬಿಡುದ್ರಿ.
ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಮೊಸರು ಹಾಕಬೇಕು.
ಓಕೆ,
ಸ್ವಲ್ಪ ಮೊಸರು ಹಾಕೋದು ಹಾಕೇವಲ್ಲ ನಾವು.
ಸ್ವಲ್ಪ ಮೊಸರು ಇದ್ರೆ ಮೊಸರು ಹಾಕ್ಬೋದ್ರಿ. ನಮ್ಮ ಮನ್ಯಾಗ ಮೊಸರು ಹಾಕ್ಲೇಬೇಕ್ರಿ ಆ್ಯಕ್ಚುಲಿ ಅದಕ್ಕೆ.
ಹೌದಾ? ಹಾಕಿರಲ್ಲ ನೀವು ಮತ್ತೆ?
ಹ್ಞೂ
ಇಲ್ಲ ಬೇಡ ಬೇಡ, ತೊಗೊಂಡು ಹೇಳ್ಬೇಕಿಲ್ಲ, ತೊಗೊಂಡು ಹೋಗಿದಲ್ಲ ಮತ್ತೆ.
ನಾ ನೆನಪು ಆಗ್ಲಿಲ್ಲ.
ಹಾಕಿಲ್ಲ ಹಾಕಿಲ್ಲ.
ಮೊಸರು ಹಾಕ್ಬೇಕ್ರಿ, ಮೊಸರು ಹಾಕಿದ್ರೆ ನಾವಂತೂ ಹಾಕಿಲ್ಲ ಮೊಸರು.
ಸ್ವಲ್ಪ ಇಲ್ಲ, ಎರಡು ಸ್ಪೂನ್ ಇತ್ತು, ನಾ ಹಾಕೇನ ಸ್ವಲ್ಪ.
ಒಂದು ಸ್ವಲ್ಪ ಇತ್ತತ್ತ ಮೊಸರು ಹಾಕಿದೆ.
ಹ್ಞೂ
ನೀವು ಮೊಸರು ಹಾಕಿ ಅಂದ್ರೆ ಟೇಸ್ಟ್ ಬರ್ತದೆ, ಸ್ವಲ್ಪ ಹುಳಿ ಹುಳಿ ಬರ್ತೈತಿ, ಮಸ್ತ್ ಟೇಸ್ಟ್ ಬರ್ತೈತಿ.
ಹಾಂ ರೀ,
ಬಂದ್ ಮಾಡೋದು ಕುಕ್ಕರ್.
ಕುಕ್ಕರ್ ಬಂದ್ ಮಾಡ.
ಕುಕ್ಕರ್ ಬಂದ್ ಮಾಡ್ರಿ. ಹ್ಞೂ
ಹಾಂ, ಇದ್ರ ಸಲುವಾಗಿ, ಗ್ರೀನ್ ಗ್ರೀನ್ ಸಲುವಾಗಿ.
ಸುಕ್ಕ ಸಲ್ವಾ. ಹ್ಞೂ
ಹಾಂ, ಟೊಮೆಟೊ ಇದು
ಇದು ಸುಕ್ಕ ಸಲುವಾಗಿ, ಇದು ಇದ್ರ ಸಲುವಾಗಿ ಏನ್ರಿ?
ಹ್ಞೂ
ಅದು ಸಾರು, ಇದು ಸಾರು ಮಾಡತ್ತಾರ. ಏ ಜಬರ್ದಸ್ತ್ ಐತಿ ನೋಡ್ರಿ.
ಇದು ಸ್ವಲ್ಪ ಅಲ್ಲ ಹಾಕ್ಬೇಕೇನ್ರಿ?
ನಮ್ದು ಸ್ವಲ್ಪ ಕೆಲಸ ಐತಿ, ಕೆಲಸ ಮುಗಿಸೋಣ. ಕಲ್ಕೊಲೆ
ಹ್ಞೂ ಯವ್ವ ಯಾಕ
ಕಲ್ಕೊಂಡ ಮತ್ತೆ ನಾಳೆ ಮಾಡಕ್ಕೆ ಬರ್ತೈತಲ್ಲ.
ನಾಳೆ ಮಾಡೋದು ಮತ್ತೆ.
ಹಾಂ, ಅಂದ್ರೆ ನೆನಪಿರ್ತೈತಿ ಯಾಕ್ರಿ?
ನೋಡ್ರಿ ಇದು ಅಷ್ಟು ಶುಂಠಿ ಅಷ್ಟು
ಇಲ್ಲಾಂದ್ರೆ ಮತ್ತೆ ನೆನಪಾರ್ಬಿಡ್ತೈತಿ. ಇಲ್ಲಾಂದ್ರೆ ಮತ್ತೆ ಹೇಳ್ತಾಳೆ, ನೆನಪು ಮಾಡ್ತಾನೆ ಅಂತಾಳೆ.
ಬಾ,
ಬೆಳ್ಳುಳ್ಳಿ ಒಂದು ಎಸಳು.
ಹಾಂ, ಒಂದು ಹಾಕಿ. ಹಾಂ,
ಮೊದಲು ಅಮೌಂಟ್ ನೋಡ್ಕೋ, ಕ್ವಾಂಟಿಟಿ ನೋಡ್ಕೋ, ಎಷ್ಟು ಹಾಕೋದೈತೆ ಅಂತೇಳಿ ಮೇನ್ ಅದೇ.
ಹ್ಞೂ ಹ್ಞೂ
ಮಸ್ತ್ ಕಲ್ಸ್ಲಿರಿ ಪೈಕಿನೂ. ಈಗ ನಾಳೆ ಮಾಡ್ಕೊಡ್ತಾಳ ನೋಡ್ರಿ ಈಗ, ಹೌದಿಲ್ಲ?
ನಾಳೆ ಇದು ಕೊಡ್ತೀನಂತ ಉಳ್ದಿದ್ದ.
ಏನು ಉಳ್ದಿದ್ದು ಕೊಡ್ತಿ ಮಂಗೆ?
ಹಾಂ,
ನಾಳೆ ಅಂದಿಲ್ರಿ, ಅದಕ್ಕೆ
ಟೊಮೆಟೊ ಹಣ್ಣು ತಗೋ
ಹ್ಞೂ ನೆನಪಿಡ್ಲಿಲ್ಲ ಅಂದ್ರೆ ಬರ್ಕೋ.
ಟೊಮೆಟೊ ತೊಗೊಳ್ರಿ.
ಏ, ಯಾರು ನೆನಪಿರ್ತೈತಿ.
ನೆನಪಿರ್ತೈತಿ, ಭಾರಿ ಸಣ್ಣದಲ್ರಿ.
ಹ್ಞೂ ಇಷ್ಟು ದೊಡ್ಡ ಟೊಮೆಟೊ ಸಾಕ್ರಿ.
ಹಾಂ, ಅದಕ್ಕೆ ಇದಕ್ಕೆ ಎರಡಕ್ಕೂ ಬೇಕಲ್ಲ, ಅರ್ಧ ಅರ್ಧ ತಗೊಂಡು ಸಣ್ಣ ಸಣ್ಣ ಇದ್ರೆ ಎರಡು ತಗೋ,
ಮಮ್ ಜಲ್ದಿ ಆದ್ ನೋಡ್ರಿ ಇವತ್ತು.
ಹೌದು.
ಸಣ್ಣ ಇದ್ರೆ ಎರಡು ತಗೋ.
ಇವತ್ತು ನಮ್ಮ ಮನ್ಯಾಗ ಜಲ್ದಿ ಆಗ್ಬಿಟ್ರಿ ಊಟ.
ಸಣ್ಣ ಇಲ್ಲ,
ಯಾಕೆ ಯಾರಿಗೆ ಗೊತ್ತ?
ಸಣ್ಣ ಆ ಹ್ಞೂ ಏ ಸರಿ ಸರಿ.
ಮುಗ್ಯಾಕ ಬಂತಲ್ಲ ಈಗ ಅಡುಗೆ, ಮುಗ್ದೇ ಬಿಡ್ತಲ್ಲ ಆಲ್ಮೋಸ್ಟ್. ಏ ಯಾಕೆ ಮುಗಿಸ್ಲಿ?
ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಮುಗ್ದೈತಿ.
ಹ್ಞೂ
ಎರಡು ತಗೊಳ್ರಿ ಟೊಮೆಟೊ.
ಹಾಂ,
ಇಲ್ಲಿ ನೋಡ್ರಿ ಹೆಂಗ್ ಬಂದೈತೆ ನಮ್ದು.
ಹಾಂ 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 ಸಾರು ನೋಡ್ರಿ ಅದು ಮಸ್ತ್ ಜಬರ್ದಸ್ತ್ ಬಂದೈತೆ ನೋಡ್ರಿ ಅದು.
ಈಗ ಇನ್ಮೇಲೆ ಮಾಡಿದ ಕೂಡಲೇ ಈಗೆಲ್ಲ ಮಸಾಲೆ ಹಚ್ಬೇಕಾಗ ಅದಕ್ಕೆ.
ಈಗ ಮಿಕ್ಸಿಗೆ ಹಾಕೊಳಕತ್ತೈತಿ.
ಆಚಿ ಚಿಕನ್.
ಏನಿಲ್ಲ, ನಿಮ್ಮ ಮೌಸಿ ಜೊತೆ ಹದಿನೈದು ದಿನ ಇರು, ಮಸ್ತ್ ಟ್ರೈನಿಂಗ್ ಕೊಡ್ತಾರೆ ನಿನ್ನ.
ಹ್ಞೂ
ಯಾಕ್ರಿ ಮೌಸಿ?
ಹಾಂ,
ಫುಲ್ ಟ್ರೈನಿಂಗ್, ನಾನ್ ವೆಜ್ ಒಳಗೆ ಫುಲ್ ಎಕ್ಸ್ಪರ್ಟ್ ಆಗಿಬಿಡ್ತೀವಿ ನೋಡಿ. ಅವ್ರು ಏನು ಮಾಡೋದು, ನೀವು ನಾನ್ ವೆಜ್ ತಿನ್ನೋದಿಲ್ಲ, ಸ್ವಲ್ಪ ಹೌದಿಲ್ಲ ಅಟ್ಟೆ ತಿಂತಾಳೆ. ನಮ್ಮ ಮನೆಗೆ ಯಾರು ಜಾಸ್ತಿ ತಿನ್ನೋದಿಲ್ಲ ರೀ.
ಹ್ಞೂ
ಹೆಸ್ರಿಗೆ ಅಷ್ಟೇ ಅಲ್ಲ.
ಹ್ಞೂ ಸುಮ್ಮನೆ ಹೆಸ್ರಿಗೆ ನೋಡ್ರಿ ಚಿಕನ್ ಮಸಾಲ ಹಾಕತ್ತಾರ.
ಚಿಕನ್ ಮಸಾಲ.
ಆಚಿ ಚಿಕನ್
ಆರ್ ಏ ಬ್ರ್ಯಾಂಡ್ ಪ್ರಮೋಷನ್ ಮಾಡೋದಿಲ್ಲ. ಹಾಂ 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 ಹಾಂ
ಸಣ್ಣದು ಮಾಡಿದ ಕೂಡಲೇ ಹಾಕಪ್ಪ ಅದ್ರಾಗ. ಸ್ವಲ್ಪ ನೀರು ಹಾಕಿ ಬಾಯ್ಲ್ ಮಾಡ್ತೀವಿ. ಅನ್ನ ಆಗೈತೆ ನೋಡು, ನಮ್ಗೆ ಗೊತ್ತಾಗೋದಿಲ್ಲ ನಿಮ್ಮೆಲ್ಲ.
ಪೆಸ್ಟ್ ಐತ್ರಿಪ್ಪ, ಪೆಸ್ಟ್ ಪೆಸ್ಟ್.
ಏ, ಅನ್ನ ಹೋಗಂಗೆ ತುಂಬಿಸು.
ಅನ್ನ ಏನು ಒಗ್ಗರಣೆ ಅನ್ನ ಮಾಡತ್ತಿರೋ ಯಾ ನಾರ್ಮಲ್ ಅನ್ನ ಮಾಡತ್ತಿರೋ?
ಹಾಂ, ನಾರ್ಮಲ್ ಅನ್ನ ಮಾಡೋದು.
ನಾರ್ಮಲ್ ಅನ್ನ.
ಯಾಕ ಸಾರು ಐತಲ್ರಿ ಅದಕ್ಕೆ. ಓ ಕರೆಕ್ಟ್, ಸಾರು ಐತಿ
ಹ್ಞೂ,
ಇದಕ್ಕೆ ಹಾಕಿಲ್ರಿ
ಮತ್ತೆ.
ಹಾಂ, ಅಷ್ಟು ಹಾಕು.
ಅಷ್ಟು ರೀ.
ಅಷ್ಟು ಹಾಕ್ಬಿಡು, ಅಷ್ಟು ಅಷ್ಟು ಹಾಕ್ಬಿಡು.
ಹ್ಞೂ, ಎಷ್ಟು ಚೆನ್ನಾಗಿ ಕೈ ಹಚ್ಚಾಕತ್ತೀವಿ ನೋಡಿ ನಾವು. ಒಟ್ಟು ಮಾಡೋದಂದ್ರೆ ಮಾಡೋದು.
ಸೊ ಏನು ಗೊತ್ತೇನ್ರಿ, ನಾಲ್ಕು ಮಂದಿ ಕೂಡಿ ಮಾಡಿದ್ರೆ ಚಲೋ ಆದ್ರೆ ಓಕೆ, ಚಲೋ ಆಗಿಲ್ಲ ಅಂದ್ರೆ ಅವ್ರು ಮಾಡಿದ್ರೆ ಇವ್ರು ಮಾಡಿದ್ರೆ ಆಗ್ಬಿಡ್ದು.
ಏ, ಚಲೋ ಆಗ್ತೈತಮ್ಮ ನಮ್ದೆಲ್ಲ.
ನಾವಿಬ್ಬರ ಮಾಡೀರಿ, ಬೈದ್ರೆ ನನಗೆ ಬೈತಾರೆ, ಯಾಕಂದ್ರೆ ನಾ ಕೈ ಬಿಡೀನಿ ಅಂತ.
ಹ್ಞೂ,
ಆಬ್ವಿಯಸ್ಲಿ ನಿನಗೆ ಗೊತ್ತಿಲ್ಲಲ್ಲ, ಅದಕ್ಕೆ ನಿನಗೆ ಬೈದು ಮತ್ತೆ.
ಇಲ್ಲ, ಬೈಯೋದಿಲ್ಲ ಬೈಯೋದಿಲ್ಲ. ಹಾಂ,
ಈಗ ಇದು ಪೇಸ್ಟ್ ಮಾಡ್ಕೊಲ್ರಿ ಅಜ್ಜಿ.
ನಾವು ಬೈಯೋದಿಲ್ಲ.
ಈಗ ಇದು ಸುಕ್ಕಾಕ್ರಿ.
ಹ್ಞೂ
ಇಷ್ಟೇ ಟೊಮೆಟೊ ಹುರಿದಿದ್ದು.
ಸೇಮ್ ಅದೇ ಅದೇ ಅಷ್ಟೇ ಒಯ್ಯಿಂದ ಐಟಮ್ಸ್ ಎಲ್ಲ.
ಅದೇ. ಹ್ಞೂ ಹ್ಞೂ ಹಾಂ,
ಎರಡಕ್ಕೂ ಟೊಮೆಟೊ ಹಾಕಿರನ? ಓಕೆ.
ಮಸ್ತ್ ನೋಡ್ರಿ.
ಇದು ತೆಂಗಿನಕಾಯಿ ಇದು ಹುರಿದ್ರೆ ಮಸ್ತ್ ಸ್ಮೆಲ್ ಬರ್ತೈತಲ್ಲ, ಏನು ಗಮ್ಮತ್ ಸ್ಮೆಲ್ ಬರ್ತೈತೆ ರೀ.
ಹ್ಞೂ ಹ್ಞೂ ಹೌದು.
ಅದು ಒಂದು ಮತ್ತು ತುಪ್ಪದೊಂದು ಮಸ್ತ್ ಸ್ಮೆಲ್ ಬರ್ತೈತೆ.
ಯಾವಾಗ್ರಿ
ಹ್ಞೂ ನೋಡ್ರಿ ಹಂಗೆ
ಕಾಯಿ ಹೋದ್ ಸಲ.
ನೋಡ್ರಿ ಎಷ್ಟು ಬಾರಿ ಬಂದೈತಿ.
ನೀರು ಹಾಕ್ರಿ.
ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳೋದು ಇದ್ರಾಗ.
ಓಕೆ,
ನಮ್ಗೆ ತಿಕ್ ಬೇಕಂದ್ರೆ ತಿಕ್ ಇಡೋದು.
ಗಟ್ಟಿ ಬೇಕಾದ್ರೆ
ಅಳಸ್ಬೇಕಾದ್ರೆ ಅಳಸಿಡ್ರಿ, ದಪ್ಪ ಬೇಕಾದ್ರೆ ಸ್ವಲ್ಪ ಇದು ಇಡ್ರಿ.
ನಾವು ಸ್ವಲ್ಪ ತಳಗ ಮಾಡಿ.
ನೋಡ್ರಿ ಎಣ್ಣೆ ಹೆಂಗೆ ಬಿಟ್ಟದ.
ಹ್ಞೂ
ಚಿಕನ ಹಾಕಿವ್ ನಾವು ಅದ್ರಾಗ.
ಚಿಕಣ ಚಿಕಣ ಚಿಕನ್ದು ಚಿಕಣ.
ಹ್ಞೂ, ಹಾಕಿ ಸ್ವಲ್ಪ ಹಾಕ, ನೋಡಿ ನೋಡಿ ಹಾಕಿ, ನೋಡಿ ನೋಡಿ ಹಾಕಿ, ಸ್ವಲ್ಪ ಹಾಕಿ.
ಹಾಂ ನೋಡ್ರಿ,
ಆಕಿ ನೋಡಿ ನೋಡಿ ಹಾಕ್ತಾಳ್ರಿ, ಮತ್ತೆ ಆಕಿ ಗೊತ್ತಾಗೋದಿಲ್ಲ.
ಹ್ಞೂ,
ಸಾಕ್ರಿ. ಹಾಂ ಸಾಕು ಬಿಡ್ರಿ.
ತಳ್ಳಗೆ ಸಾಕಲ್ಲ?
ಹ್ಞೂ ಸಾಕ್ರಿ, ಅಂದ್ರೆ ರುಚಿ ಬರ್ತೈತ್ರಿ ಭಾಳ.
ಹ್ಞೂ, ಭಾಳ ತೆಳ್ಳಗಾದ್ರೂ ರುಚಿ ಬರೋದಿಲ್ಲ.
ಹಾಂ ರೀ, ಬಂದ್ ಮಾಡೀನ್ರಿ.
ಇದು ಹತ್ತಿಸಿದ
ಬಂದ್ ಮಾಡು.
ಹಚ್ಚಿಲ್ಲ ಏನ್ರಿ ನೀವು?
ಇರಲಿ.
ಈ ಕ ಏ ಅದು ಹಚ್ಚಿದ್ ಬಂದ್ ಮಾಡ್ದಿಲ್ಲ, ಇದು ಬಂದ್ ಮಾಡ ನಡುವಿಂದ.
ನಡುವಿಂದ ಗೊತ್ತೈತಾಳ.
ಹಚ್ಚಿ.
ಹಚ್ಚ್ರಿ.
ಹಚ್ಚಿದಿತ್ತಿರೋದು ಹಚ್ಚಿದ್ ಬಂದ್ ಮಾಡ್ತ ನೋಡೋದು.
ಹೇ ಇಲ್ಲ,
ಏ ಇಲ್ಲಿ ವಿಡಿಯೋದಾಗ ತೋರ್ಸನೆ.
ಇದು
ಹಾಂ ಮತ್ತೆ
ಹಚ್ಚಿತ್ತು.
ಹಾಂ ಹಾಪ್ ಒಂದು
ಹಚ್ಚಿಲ್ಲ ಅಂದ್ರಪ್ಪ.
ಏನ
ಅದು ಅನ್ನ ಆಗೈತಿಲ್ಲ ನಿಮ್ದು.
ಏನು ಮಾಡೋದಿಲ್ಲ, ಏನು ಹೇಳ್ತಿದ್ರ ನನಗೆ ಕಿವಿ ಹಚ್ಚ ನಾನು ಆಗಿನ ಅಂತೇಳಿ. ಹಾಂ ಚುಟು ಚುಟು ಅಂತೈತಿ.
ಚುಟ್ಟು ಚುಟ್ಟು ಅಂತ ಅಜ್ಜಿ ಹೇಳ್ಯಾರ.
ನಾನು ಒಂದು ದಿನಾನ ತಿಂತೇನೆ, ಎರಡನೇ ದಿನ ಸ್ವಲ್ಪ ತಿಂತೀನಿ. ಯಾಕಂದರೆ ಇವರ ತಿಂತಾರೆ, ನಂಗೆ ಸೇರೋದಿಲ್ಲ ಎರಡನೇ ದಿನ.
ಯಾಕ್ರಿ?
ಸೈಡಿಗೆ ಎತ್ತಿ ಹಾಕ್ತೇನೆ.
ನೆಕ್ಸ್ಟ್ ಟೈಮ್ ಬಟರ್ ಚಿಕನ್ ಮಾಡೋಣ.
ಹಾಂ,
ಹ್ಞೂ ಬಟರ್ ಚಿಕನ್ ಮಾಡ್ರಿ ಮಸ್ತ್. ಬಟರ್ ಚಿಕನ್ ಜಬರ್ದಸ್ತ್ ಆಗಿರ್ತೈತ್ರಿ.
ಬಟರ್ ಚಿಕನ್ ಮಸ್ತ್, ಬಟರ್ ಚಿಕನ್ ಮಸ್ತ್ ಆಗ್ತೈತಿ.
ಒಂದ್ಸಲ ಹೋಟೆಲ್ ತಿಂದಿದ್ದೆ, ಮಸ್ತ್ ಇತ್ತು.
ನೀವೇನೆಲ್ಲ ತಿಂದ್ರಿ ಬಿಡು, ನಂಗೆ ಗೊತ್ತಿಲ್ಲ.
ಇಲ್ಲ, ಮಸ್ತ್ ಬಟರ್ ಚಿಕನ್.
ನಾ ಹೇಳ್ತೀನಿಲ್ಲ, ಈಗ ಮುಂಬೈಗೆ ಹೊಂಟೇವ್ರಿ, ಕಲ್ಕೊಂಡ್ಬಿಡು ಎಲ್ಲ ಫಿಶ್ ಗಿಶ್ ಎಲ್ಲ ಕಲಿ.
ಫಿಶ್ ಮಸ್ತ್
ಯವ್ವ ನಾವು ಅಲ್ರಿ, ನಂಗೆ ಅಂಜಿಕೆ ಬರ್ತದೆ.
ನನಗೆ ಮಾಡ್ಕೊಡ್ಲಿ, ಅಂಜಿಕೆ ಬರಕ್ಕೆ ಕಡಿತದೇನ ನಿನಗೆ ಬಂದೆ ಅಂಜಿಕೆ ಬರತೈತ್ರಿ ಆಕಿಗೆ.
ಒಲ್ಲ ಒಲ್ಲ ಮುಟ್ಟದಾಗಿಲ್ಲ.
ಫಿಶ್ ಫಿಶ್ ಮಸ್ತ್.
ಮಸ್ತ್ ನಮ್ಮ ಔಷಧಿ ಮಸ್ತ್ ಮಾಡ್ತಾರೆ ರೀ ಫಿಶ್, ಜಬರ್ದಸ್ತ್ ಮಾಡ್ತಾರೆ, ಅಲ್ಟಿಮೇಟ್.
ಜಬರ್ದಸ್ತ್ ಫಿಶ್. ಅದಕ್ಕೆ ನಿನಗೆ ಹೇಳತ್ತೀನಿ, ಡಿಸೆ ಏಪ್ರಿಲ್ ಮೇ ಇದಾತ ಅನ್ಕೊಳ್ಳಿ, ಸೀಸನ್ ಇರ್ತೈತಿ. ದೀಪಾವಳಿ ಆದ್ಮೇಲೆ, ದೀಪಾವಳಿ ತನಕ ಐತಿ.
ಹ್ಞೂ
ಸ್ಟಾರ್ಟ್ ಆತು ಈಗ ಮತ್ತೆ ಮೀನದ ಸೀಸನ್.
ಹ್ಞೂ
ಯಾವ ಬೇಕು ಮಸ್ತ್ ಮೀನದು ಸಿಗ್ತಾವೆ ಬೇಕಾದಂಗೆ.
ಅಲ್ಲಿ ಹೆಂಗ್ರಿ ಮುಂಬೈದಾಗ ಸೀದಾ ಬಾಕ್ಲಿಗೆ ಬರ್ತಾವ ಮೀನ, ಬಾಕ್ಲಿಗೆ ಮಾರ್ಕೊಂಡ್ ಬಂದ್ಬಿಡ್ತಾರ.
ಹಾಂ, ಬಾಗ್ಲಿಗ ಹಣ್ಣು ಮಾರಕ್ಕೆ ಹೆಂಗೆ ಬರ್ತಾರೆ ಹಂಗೆ ತೊಗೊಂಡ್ಬಿಡ್ತಾರೆ.
ಹಾಂ ಮಸ್ತ್.
ಆ ಕಡೆ ಸಮುದ್ರ ಐತಂತ.
ಹಾಂ, ಮತ್ತೆ
ಹಾಂ ಅದಕ್ಕೆ ಮಸ್ತ್ ಇರ್ತಾವ.
ಆ ಉಪ್ಮೀನ ತಿನ್ನೋದ್ರಿ, ಉಪ್ಮೀನ ಸುಟ್ಟು ತಿಂತಾರಿಲ್ರಿ.
ಬೆಳಗ್ಗೆ ಎಂಟು ಗಂಟೆಗೆ ಎಂಟು. ಹಾಂ ಹಾಂ ಹಾಂ, ಒಣ ಮೀನ, ಒಣ ಮೀನ.
ಉಪ್ಮೀನ ಹಿಂಗೆ ಅರ್ಬ್ಯಾಗ ಹಾಕಿ ಸುಟ್ಟು ತಿಂತಾರಿಲ್ರಿ. ಹಾಂ, ನಂಗೆ ಅದು ಭಾಳ ಇಷ್ಟ.
ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ. ಇಲ್ಲ, ಕೆಲವೊಬ್ರಿಗೆ ಭಾಳ ಇಷ್ಟ ಅದು.
ಉಪ್ಮೀನ ಅಂದ್ರೆ ಭಾಳ ಇಷ್ಟವ ನನಗೆ.
ನನಗೆ ಹೊಟ್ಟೆ ಇಷ್ಟ ಆಗೋದಿಲ್ಲಪ್ಪ, ನನಗೆ ಇಷ್ಟ ಆಗೋದಿಲ್ಲ
ಭಾಳ
ಅಯ್ಯೋ ಜಿಂಗಿ ಮೀನ.
ಅದು. ಇನ್ನೊಂದು ಬರ್ತಾವಲ್ರಿ ಅವು ಇಟ್ಟಿಟ್ಟೆ ಜಿಂಗೆ ಜಿಂಗೆ ಒಣದಿದ್ದು ಒಣಗಿಸಿದ್ದು, ಅದು ಏನ್ರಿಪ್ಪ ಬಾಯಾಗ ಅದು ರಬ್ಬರ್ ತಿಂದಂಗೆ ಆಗತ್ತೆ ನನಗೆ, ಅದು ಇಷ್ಟ ಆಗೋದಿಲ್ಲ ಅದು.
ಒಣಗಿದ್ದ. ಅದೇನು ಗೊತ್ತೈತಲ್ಲ, ಉಪ್ಪು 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 ಅನ್ನಿಸ್ತೈತೆ.
ಹ್ಞೂ
ಹಾಂ ಇಷ್ಟನೇ ಆಗೋದಿಲ್ಲ ಅದು ಇಟ್ಟಿಟ್ಟೆ.
ನಂಗೆ ಅದು ಅರ್ಬಿ ಹಾಕಿ ಸುಟ್ಟಿರ್ತಾರೆ ನೋಡ್ರಿ ಉಪ್ಮೀನ, ನಂಗದು ಭಾಳ ಇಷ್ಟ.
ಹಾಂ ಸಣ್ಣ ಸಣ್ಣ ದೊಡ್ಡ.
ಸಣ್ಣ ಅಲ್ಲ, ದೊಡ್ಡ.
ಹಾಂ ಅದೇ ಅಂದೆ ನೋಡ್ರಲ್ಲ ಮಸ್ತ್ ಜಬರ್ದಸ್ತ್.
ಬೊಂಬಿಲ್ ಗಿಂಬಿಲ್ ಬೋಲ್ತಿ ಗೊತ್ತಿಲ್ಲ, ಅದೆಲ್ಲ ಹಸಿನ ತಿನ್ನಿಸ್ತೇನಲ್ಲ ನಿಮ್ಗೆ, ಒರಿಜಿನಲ್ ತಿನ್ನಿಸ್ತೇನೆ. ಯಾಕೆ ಒಣಗಿದ್ದು ತಿಂತೀರಿ?
ನೀ ಮೀನದ ಐಟಮ್ ನೋಡ್ಬೇಕು, ಸೈಜ್ ನೋಡೋಕೆ ಭಾರಿ ಭಾರಿ ಸಿಗ್ತಾವ.
ನಂಗೆ ತಿನ್ನಾಕ ಬರಲ್ರಿ ಮೀನ.
ನಾ ತಿನ್ನಿಸ್ತೇನಲ್ಲ.
ಇಲ್ಲ ಏನು ತಿನ್ನಕ್ಕೆ ಬರಾಕಿಲ್ಲ.
ಇಲ್ಲ, ನಾ ತಿನ್ನಿಸ್ತೇನಲ್ಲ.
ಮುಳು ಮುಳು ತಿನ್ನಾಕ ಬರಲ್ರಿ ನಂಗೆ.
ಇಲ್ಲ, ಎಲ್ಲದಕ್ಕೂ ಇರೋದಿಲ್ಲ ಮುಳ್ಳು.
ಹ್ಞೂ
ಅದು ಬಾಂಗಡಿ ಮೀನಾಕ ಇರಲ್ಲಲ್ರಿ.
ಇರೋದಿಲ್ಲ.
ಹ್ಞೂ ಪಾಂಪ್ಲೇಟ್ ನಾವು ಒಂದು ಸಲ ತಿಂದಿಲ್ಲ ರೀ ಪಾಂಪ್ಲೇಟ್.
ಹ್ಮ್
ಮೊನ್ನೆ ಮಾಡಿದ್ರಿ? ಇಲ್ಲ, ಒಂದು ಸಲ ತಿಂದಿಲ್ಲ ರೀ ಪಾಂಪ್ಲೇಟ್.
ಇಲ್ಲಿ ಪಾಪ್ಲೆಟ್ ಬರೋದಿಲ್ಲ.
ಅಂದ್ರ ಅದು ಹೆಸರು ಪಾಂಪ್ಲೆಟ್ ಅಂತ.
ನೆಕ್ಸ್ಟ್ ಮುಂಬೈಗೆ ಹೋದಾಗ ತೊಗೊಂಡು ಬರೋಣ್ರಿ. ಹಾಂ ಮಸ್ತ್ ಇರ್ತದೆ ಭಾಳ ಮಂದಿ ಕೇಳೀನಿ ಹವಾ ನಾನು ಪಾಂಪ್ಲೇಟ್ ಭಾರಿ ಇರ್ತೈತಿ ಭಾರಿ ಇರ್ತೈತಿ ಅಂತೇಳಿ. ಒಂದ್ಸಲ ನೆಕ್ಸ್ಟ್ ಟೈಮ್ ಈಗ ಮುಂಬೈಗೆ ಹೋದಾಗ ತೊಗೊಂಡು ಬರೋಣ.
ಆ ಪಾಪ್ಲೆಟ್ ಸ್ವಲ್ಪ ಕಾಸ್ಟ್ಲಿ ಇರ್ತಾವೆ.
ಹೌದು ರೀ, ಕಾಸ್ಟ್ಲಿ ಇರ್ತೈತಲ್ರಿ ಅದು.
ಪಾಪ್ಲೆಟ್ ಸುರ್ಮೈ ಕಾಸ್ಟ್ಲಿ ಇರ್ತೈತಿ ಅದು.
ಹ್ಞೂ
ಆ ಪಾಪ್ಲೆಟ್
ಅವು ಯಾಕೆ ಕಾಸ್ಟ್ಲಿ ಇರ್ತಾವ್ರಿ?
ಟೇಸ್ಟ್ ಇರ್ತೈತಿ ಅದಕ್ಕೆ.
ಬೇರೆನೇ ಇರ್ತೈತಿ.
ನಾವು ಮಸಾಲೆ ಹೆಚ್ಚಿಟ್ಟೆ ಟೇಸ್ಟ್ ಇರ್ತೈತೆ ಅದು.
ಇಲ್ಲ ಹಂಗಿರೋದಿಲ್ಲ, ಫಿಶ್ ಮ್ಯಾಗ ಡಿಪೆಂಡ್ ಆಗತ್ತೆ.
ಹೌದು.
ಹ್ಞೂ ಮಸ್ತ್ ಇರ್ತೈತಿ. ಮುಂಬೈಗೆ ಹೋದ್ರೆ ಮುಂಬೈ ಚಾಟ್ಸ್ ತಿನ್ನಕ್ಕೆ ಹೋಗ್ಬೇಕ್ರಿ. ಶಾಪಿಂಗ್ ಮಾಡಕ್ಕೆ
ಹೇಳ್ತಾನ್ರಿ, ಯಾವಾಗ ಕರ್ಕೊಂಡ್ ಹೋಗ್ತಾನೇನ್ರಿ?
ಇಲ್ಲ,
ಶಾಪಿಂಗ್ ಮಾಡಕ್ಕೆ ಸಿಗ್ತೈತಿ.
ಬರೇ ಒಂದ್ ವರ್ಷ ಆತ್ರಿ, ಒಂದ್ ವರ್ಷ ಲಾಕ್ದಾಗ ಹೇಳೇ ಹೇಳ್ತಾನ್ರಿ ಮುಂಬೈ ಚಾಟ್ ತಿನ್ನಾಕ ಇಲ್ಲೇ ತಿನ್ನಿಸ್ತಾನ್ರಿ, ಇಲ್ಲೇ ಮಾಡ್ಕೊಡ್ತೀನ್ರಿ ನಾ.
ಹೋಗ್ಲಿ, ನಿಂದೇ ಎಕ್ಸಾಮ್ ಅದಲ್ಲ, ಏನು ಮಾಡ್ಬೇಕು?
ನೀನು ಮುಂಬೈಗೆ ಯಾವಾಗ ಬೇಕಾದವಾಗ ಬರ್ಬೋದು, ಯಾಕಂದ್ರೆ ನಿನಗೆ ಮನೆ ಇದಾವಲ್ಲಿ. ಒಂದು ಬಿಟ್ಟು ಬೇಕಾದಷ್ಟು ಮನೆ, ಎರಡು ಮೂರು ಮನೆ ಇದಾವೆ ನಿನಗೆ, ಇರಕ್ಕೆ ಆಗ್ತೈತಿ. ಯಾರಿಗೆ ಮನೆ ಇರೋದಿಲ್ಲ ಅವ್ರಿಗೆ ಪ್ರಾಬ್ಲಮ್ ಆಗ್ತೈತಿ.
ಹ್ಞೂ
ನೀ ಎನಿ ಟೈಮ್ ಬರ್ಬೋದು.
ಹೋಗೋಣ ಹೋಗೋಣ ಆಯ್ತು.
ನಮ್ದು ಎಕ್ಸಾಮ್ ಮುಗ್ಯಾನ್ರಿ ಎಲ್ಲ ಅಕ್ಟೋಬರ್ ಮುಗ್ಯಾನ ಅದು.
ನಾನು माशी माशी खायचं असेल ना.
ಹ್ಞೂ ದೀಪಾವಳಿ, ಈ ದೀಪಾವಳಿ ಹೋಗ್ಬೇಕು. ದೀಪಾವಳಿ ನಂತರ ಮಸ್ತ್ ಇರ್ತೈತೆ ಅಲ್ರಿ.
ಹಾಂ,
ನಿಮ್ ಕಡೆ ದೀಪಾವಳಿ ಜೋರ್ ಮಾಡ್ತಾರಲ್ರಿ?
ದೀಪಾವಳಿ ನಂತರ ಸೀಸನ್ ಇರ್ತಾವ ಮೀನದ.
ದೀಪಾವಳಿ ಜೋರು ಮಾಡೋದಿಲ್ಲ, ಗಣಪತಿ ಜೋರು ಮಾಡೋದು.
ಈ ದೀಪಾವಳಿ ಇಲ್ಲ, ಗಣಪತಿ ಜೋರು ಇರ್ತೈತೆ ಅವ್ರ ಕಡೆ. ದೀಪಾವಳಿನೂ ಜೋರು ಇರ್ತೈತೆ. ಯಾರ್ದು ಅಂಗಡಿ ಇರ್ತೈತಲ್ಲ ಅವ್ರದ್ದು, ಅಂಗಡಿಯಾಗ ಪೂಜೆ ಗೀಜೆ ಇರ್ತೈತಲ್ಲ, ಹಂಗೆ ಜೋರು ಇರ್ತೈತೆ.
ಹಾಂ, ಹಂಗೆಲ್ಲ ಮಾಡ್ತಾರೆ, ಆದರೆ ಗಣಪತಿ ಜೋರು ಮಾಡ್ತಾರೆ.
ಹ್ಮ್
ನೋಡ್ರಿ ಇಲ್ಲ ಆಯ್ತು ಅಡುಗೆ
ಹ್ಮ್
ಈಗ ಇದಕ್ಕೆ ಇದು ಕುದೇ ಇಲ್ಲ ನೀರು.
ಕುದಿಯಾಕ ಬಂದೈತ್ರಿ.
ಕುದಿಯಾಕತ್ತೈತ್ರಿ, ಕುದಿಯಾತೈತಿ. ಈ ಥರ ಆಗ್ಬೇಕ. ಇವತ್ತೇನು ಪಟ್ಟಕ್ ಮುಗಿಸ್ಬಿಟ್ರಿಪ್ಪ, ಇಲ್ಲಾಂದ್ರೆ ಬೋರ್ ಎರಡು ಹೊಡಿತೈತಿ.
ಏ ಚಿಕನ್ ಜಲ್ದಿ ಮುಗಿತೈತ. ಇನ್ನ ಇವ ಪಲ್ಯ ನಾರ್ಮಲ್ ಪಲ್ಯ ಮಾಡಂದ್ರ ಕುದಿಗೆ ಬರ್ತೈತವ.
ಮುಗಿಬೇಕಾದ್ರೆ
ಯಾಕ್ರಿಪ್ಪ
ಕರಿವ ಉಳ್ಳಾಗಡ್ಡಿ ಹಾಕ, ಟಮಾಟೆ ಹಾಕ.
ಮತ್ತೆ ಇದಕ್ಕೆ ಏನು ಹಾಕಿದಿಲ್ಲ?
ಇದಕ್ಕೇನು ಬರ ಪಟ್ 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 ತುರಿದು ಅದು ಹಾಕಿ
ಹಾಕ್ಬಿಡೋದಷ್ಟೇ.
ಆಯ್ತು ಬಿಡು, ಮ್ಯಾಗಿಂದ ಡೈಲಿ ಇದೆ ಮಾಡ್ಬಿಡು.
ಅಲ್ವಾ?
ಏನಂತ
ಒಳ್ಳೆ ಅಂತ್ರಿ ಡೈಲಿ.
ವಾರ್ಕಿ ವಾಕರಿಕೆ ಬರ್ತೈತ್ರಿ ಡೈಲಿ ಡೈಲಿ ಮಾಡಕತ್ರ.
ಎಲ್ಲರೂ ಊಟಕ್ಕೆ ಕೂತೀವಿ. ಇವತ್ತು ಹತ್ರ ಭಾಳ ಹೊಟ್ಟೆ ಹಸಿವು ಆಗತೈತೆ, ಯಾಕೆ ಸ್ಪೆಷಲ್ ಐತಲ್ಲ ಇವತ್ತು, ಹಂಗಾಗಿ ಭಾಳ ಜಲ್ದಿ ಹೊಟ್ಟೆ ಹಸಿವು ಆಗತೈತೆ. ಇದನ್ನ ಮಾಡ್ರಲ್ಲ ಮಸ್ತ್
ते रस्ता तुम्ही वाटते.
ನೋಡ್ರಿ ಇಲ್ಲಿ ಮಸ್ತ್ ನಮ್ದು ಊಟ ರೆಡಿ ಆತ.
ನಿನಗೆ ಎಷ್ಟು ಬೇಕು ಅಷ್ಟು ಹಾಕೋ ಹಾಕು, ನಿನಗೇನು ಗೊತ್ತಾಗೋದಿಲ್ಲ.
ಏನು ಮಾಡಮ್ಮ, ಸೀದಾ ಸ್ವಲ್ಪ ಲಿಂಬೆ ಹಿಂಡ್ಕೊಳ್ಳೋಣತ್ತೆ,
ಅವ್ರಿಗಿಬ್ಬರಿಗೆ ಹಾಕ್ಕೊಟ್ಟೆ ನಾನು.
ಜಬರ್ದಸ್ತ.
नाही वाढ तिला बी.
ಇದನ್ನ ಸ್ವಲ್ಪ ಹಿಂಡ್ಕೊಳ್ಳೋಣತ್ತೆ
दिलं वाट्या दे.
ಉಳ್ಳಾಗಡ್ಡಿ ಬ್ಯಾಡಿ.
ಮಸ್ತ್.
ಹಾಂ, ಉಳ್ಳಾಗಡ್ಡಿ ಬೇಡ, ಲಿಂಬೆ ಹಣ್ಣು ಹೇಗೆ ಸಾರು ಬೇಡ, ಭೌಜಿನ ಚೇಂಜ್
ನೋಡ್ರಿ ಟೇಸ್ಟ್ ಮಾಡೋಣತ್ತೆ.
लाईट घालू का रे?
ಹ್ಞೂ ಹ್ಞೂ ಲೈಟ್ ಹಚ್ಚ.
आणि काय लागू वाट्या दिल्या तिला.
इथं आहे की. हे घे गं, मी काय.
ಹ್ಞೂ ಸಾರು ಮಸ್ತ್ ಆಗೈತಿ, ಸುಕ್ಕ ಮಸ್ತ್ ಆಗೈತಿ ರೀ,
असं असं करून एकाकडून काढून घे. हां,
ಸುಕ್ಕ ಚಲೋ ಆಗೈತಿ. ಎಲ್ಲಾರು ಬ್ಯುಸಿ ಅದಾರ ಊಟದೊಳಗೆ, ಅದಕ್ಕೆ ಸೊ ನಾವು ಊಟ ಮಾಡೋ ಮತ್ತೆ.
भाऊजीला चपाती दे.
ನೋಡ್ರಿ ಮಸ್ತ್ ಆಗೈತಿ ಕರಿಗೆ, ಸುಕ್ಕ ಜಬರ್ದಸ್ತ್ ಆಗೈತಿ.
ಮೌಶಿ ಮತ್ತ ಅಜ್ಜಿ ಹೊಂಟಾರ್ರಿ ಊರಿಗೆ ಮುಂಬೈಗೆ ಇವತ್ತ. ಸೊ ಅವ್ರಿಗೆ ಬಿಡಾಕ್ ಹೊಂಟೇವಿ ನಾವು ಸ್ಟೇಷನ್ಕ.
ಮೌಸಿ ಮತ್ತು ಅಜ್ಜಿ ಅಂದ್ರೆ ಏನು ಇಬ್ರು ಅಜ್ಜಿನೇ ಅಲ್ಲ.
ಹಾ, ಇಬ್ರು ಅಜ್ಜಿಗಳೇ, ಇಬ್ರು ಅಜ್ಜಿಗಳೇ ನನಗ. ಇವ್ರು ಮೌಶಿ ಮೌಶಿ ಅಂದ್ರ ನಂಗೆ ರೂಢ ಆಗ್ಬಿಟ್ಟೈತಲ್ರಿ, ಅದಕ್ಕೆ ನಾನು ಮೌಶಿ ಮೌಶಿ ಅನ್ನತೀನಿ. ಈಗ ಅವ್ರು ಆಟೋ ಹಿಡ್ಕೊಂಡು ಅಲ್ಲಿ ಹೋಗ್ತಾರ್ರಿ ಮುಂದ, ನಾವು ಬೈಕ್ ಮ್ಯಾಲ ನಾವು ಹೋಗ್ತೀವಿ. ಅಜ್ಜಿಯವರು ಬಿಡಾಕ್ ಬಂದಾರ ನೋಡ್ರಿ ಅವ್ರ ತಂಗಿಗಳಿಗೀಗ. ಆಟೋ ಸಿಕ್ತ್ರಿ, ಈಗ ಆಟೋಕ್ ಹತ್ತಿ ಹೋಗ್ತಾರ, ನಾವು ಹೊಂಟೀವಿ. ಎಲ್ಲದ ರೀ ಪ್ಲಾಟ್ಫಾರ್ಮ್ ಟಿಕೆಟ್ ತಗೋಬೇಕಂತ. ಇಲ್ಲೇ ಇಲ್ಲಿ ಇಲ್ಲೇ ತಗೋಬೇಕಲ್ಲ, ಇಲ್ಲಿ ಬರಲ್ಲ. ಅಯ್ಯೋ ಎಷ್ಟು ರಶ್ ಐತಿ. ಅವ ಅಲ್ಲಿ ಹೋಗಿ ನಿಂತಾನಾಗ ಎಷ್ಟು ರಶ್ ಐತಿ ನೋಡ್ರಿ. ಇಂಥದ ಬಾಕ್ಸ್ ಐತ್ರಿ ಅಲ್ಲಿ, ಅವ್ರು ತೆಗೆದು ಕೊಡ್ಲಿಕ್ಕತ್ತಾರ. ಅಲ್ಲಿ ನಿಂತಾನ ಅವ ಹೋಗಿ. ಅಜ್ಜಿಯರು ಅಲ್ಲಿ ಹೊರಗೆ ನಿಂತಾರ ಅನ್ಸುತ್ತ, ಅಲ್ಲಿ ಹೋಗ್ಬೇಕ್ರಿ ನಾವ್ ಈಗ ಅಲ್ಲಿ ಎಕ್ಸಿಟ್ ಆಗೋ ಅಲ್ಲಿ. ಬಂದಿ ಕೊಟ್ರ ಆ ಅಂಕಲ್ ನೋಡ್ರಿ ಮಿಶಿ ಎಷ್ಟು ದಪ್ಪ ಐತಿ, ಸೇಮ್ ವೀರಪ್ಪನ್ ಗತೆ ಅದಾರ. ನಡ್ರಿ ಹೋಗುನ್ ತಗೊಂಡ್ ಇರು.
ಇವ್ರಿಗೆ ಆಟೋ ಅಲ್ಲಿ ಹೊರಗೆ ಹಿಂದಿನ ರೋಡ್ದಾಗ ಬಿಟ್ಟು ಬಿಟ್ಟಾರ್ರಿ. ಹೌದ್ರಿ, ಅಲ್ಲಿ ಹಿಂದಿನ ಸೈಡ್ ಬಿಟ್ಟಾರಲ್ರಿ, ಹಳಿ ಮೇಲೆ ಬಿಟ್ಟು ಹೋಗ್ಯಾನ ಅಂತ ನೋಡ್ರಿ. ಬಂದಿಲ್ಲ ಇನ್ನೂ, ಇಲ್ಲೇ ನಿಂತೀವಿ. ಎಷ್ಟಾಯ್ತು ಟೈಮ್? ಏಳು ಗಂಟೆ ಆತ. ಏಳು ಏಳು ಗಂಟೆ ಆಯ್ತು, ಇನ್ನೂ ಬಂದಿಲ್ಲ. ಅಲ್ಲಿ ಇನ್ನೂ ಬರಾತೈತನ ಆ ಥರ. ಅಲ್ಲಿ ಒಂದು ಸಿಗ್ನಲ್ ಕಾಣತೈತಿ, ಗೊತ್ತಾಗತ್ತಿಲ್ಲ ಬರ್ತೈತೆ ಇಲ್ಲೋ. ಮಳಿ ಒಂದ್ ಬರಾತೈತ್ರಿ, ಜಿಟಿ ಜಿಟಿ ಮಳಿ ಒಂದ್ ಹತ್ತಿ ಬಿಟ್ಟೈತಿ. ನಾ ಕಾಣತೀನಿಲ್ಲ?
ಇಲ್ಲ
ಕಾಣಲ್ಲ? ಅಯ್ಯ, ನೀ ಕಾಣಕತ್ತಿಲ್ಲ ಮತ್ತೆ?
ಇಲ್ಲ, ಇಲ್ಲ ಹೇಳ ಇಲ್ಲ, ಅದಕ್ಕೆ ಕಾಣೋದು.
ಬೆಳಕು ಐತೆ ಅದಕ್ಕೆ. ಇಲ್ಲೆಲ್ಲ ಬ್ಯಾಗ್ ಇಟ್ಕೊಂಡ್ ನಿಂತೀವ್ರಿ. ಅಲ್ಲಿ ಲೈಟ್ ಬಿದ್ದಂಗ ಅನ್ಸಕತೈತಿ, ಬರಾತೈತಿ ಅನ್ಸಾತೈತಿ ಮೋಸ್ಟ್ಲಿ. ಮಳಿ ಬರಾತೈತಿ ಜಿಟಿ ಜಿಟಿ ಜಿಟಿ. ಯಪ್ಪ, ಜೋರ ಬಂತ್ರಿ ಮಳಿ.
ಜಿಟಿ ಜಿಟಿ ಮಳಿ ಜೋರೇ ಆತ. ಏಳು ಬತ್.
ಹಾ, ಈಗ ನೋಡ್ರಿ, ಇಲ್ಲೆಲ್ಲರೂ ಇವ್ರು ಬಾಂಬೆಗೆ ಹೋಗೋರು ಎಷ್ಟು ಜನ ಬಂದಾರ ನೋಡ್ರಿಪ್ಪ. ಅಯ್ಯೋ, ಇಂಜನ್ ಬಂತೋ ಏನ್ ಟ್ರೈನ್ ಬಂತೋ ಗೊತ್ತಿಲ್ಲ. ಮೋಸ್ಟ್ಲಿ ಆ ಟ್ರೈನ್ ಇಂಜನ್ ತೊಗೊಂಬಂದ್ ಹಿಂದೆ ಹಚ್ತಾರೋ ಏನ್ ಮುಂದೆ ಹಚ್ತಾರೋ ಗೊತ್ತಿಲ್ಲ. ಯಾವ್ದು ಬರಾತೈತಿ ಗೊತ್ತೇ ಇಲ್ರಿ. ನೋಡೋಣ ಯಾವ್ದು ಅಂತ ಹೇಳಿ. ಕೇಹು ಫೈನಲಿ ಬಂತ್ರಿ ಮುಂಬೈ ಟ್ರೈನು. ಎಫ್ ಟ್ರೈನ ಬಂತ್ರಿ, ಇಂಜನ್ ಅಲ್ರಿ ಅದು, ಟ್ರೈನೇ ಬಂತ. ಇವೆಲ್ಲ ರಿಸರ್ವೇಶನ್ ಏನೋ ಅದಾವ್ರಿ, ಸೆಕೆಂಡ್ ಕ್ಲಾಸ್ ಐತ್ರಿ ಇವು. ನೋಡ್ರಿ ಯಾವ ಬರೀ ರಶ್ ಐತಿ ರೀ. ಅವ್ರಿಗೆ ಸೀಟು ನೋಡಾತಾರ ಒಳಗ. ಮಾಮ ಹತ್ರಿಸ್ ಬಂದ್ ಇದೆ. ಅಜ್ಜಿ ಇಬ್ರದು ಅಲ್ಲೇ ಸಿಕ್ತೆ. ಹೌದು, ಚಲೋ ಆಯ್ತು ಬಿಡ್ರಿ. ಇಲ್ಲೇ ಸಿಕ್ಕೈತ್ರಿ ಬಾಜು ಬಾಜು ಅವ್ರಿಬ್ರದು. ಬಾ.
नाही नाही, पाऊस काय?
ಇಲ್ರಿ, ಮಳಿ ಹೋಯ್ತ್ರಿ. ಬಾಯ್ ಬಾಯ್.
चला, देऊ दे की थांबू दे. पाऊस आला.
ಹ್ಮ್ ಹಾ ರೀ ಅಜ್ಜಿ, ನೀವೆಲ್ಲ ಇದು ಮಾಡಿ ಹೋಗ್ಬಿಟ್ರಿ, ತಲೆ ತುಂಬಿಸಿರಿ. ನಂಗೆ ಮುಂಬೈದಾಗ ಕುಂದ್ರಬೇಕಂತ ಆತೈತ್ರಿ.
चला चला मावशी,
ಬಾಯ್ ಬಾಯ್ ರೀ ಅಜ್ಜಿ, ಬಾಯ್.
काय तर देऊ, काय घेता काय तर
ಸ್ನ್ಯಾಕ್ಸ್ ಏನಾರು ಕುರ್ಕುರಿ ತೊಗೊಂಬಂದ್ ಕೊಡು.
ತಗೊಳ್ಳ, ಏನ್ ಮಾಡ್ಲಿ?
ಹ್ಮ್ ಕುರ್ಕುರಿ ತಿಂತಾರೆ.
ಚಲ
ಆಯ್ತ್ರಿ, ಬಾಯ್. ಅವ್ರಿಗೆ ಹೇಳ್ಕೊಂಡು ಬಾಯ್ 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 ರೀ. ಇಲ್ರಿ, ಹ್ಞೂ ಎಲ್ಲ ಖಾಲಿ ಆಗೈತ್ರಿ.
ಚಲ.
ಬಾಯ್.
Later that same evening.
ಅನ್ನೋದಾಗತ್ತೆ ಇಲ್ಲಿ ಬಿಡ್ರಪ್ಪ, ಇನ್ನು ಮುಂದೆ ಬರ್ರಪ್ಪಲ್ಲ. ನೋಡಪ್ಪ, ಈಗ ಬಂದೇವಿ ಡೋಬ್ಲೆಗಲ್ಲಿದೆ. ಡೋಬ್ಲೆಗಲ್ಲಿ ಎಷ್ಟಾಗತ್ತಾರೆ?
ಡೊಬ್ಳೆಗಲ್ಲಿ ಇನ್ನ ಒಂದ್ ತಾಸು ಎರಡು ತಾಸು ಆಗ್ಬೋದು.
ಇನ್ನೂ ಒಂದು ತಾಸು ಎರಡು ತಾಸು ಆಗತ್ತೆ ರೀ. ನೀವೇನು ವಿಡಿಯೋಸ್ಗಳು ನೋಡ್ತಿರಲ್ಲ, ರೀಲ್ಸ್ ಗೀಲ್ಸ್ ಎಲ್ಲ, ಅದು ಗಣಪತಿದ ಇದೇ ಗಲ್ಲಿದ್ ನೋಡ್ರಿ ಅದು ಗಣಪತಿ. ಈಗ ಹಾಂ ಡೋಬ್ಲೆ ಗಲ್ಲಿ.
ಶೇರ್ಕಿಗಲ್ಲಿ, not ಓನ್ಲಿ ಡೊಬ್ಳೆಗಲ್ಲಿ, ಶೇರ್ಕಿಗಲ್ಲಿ. ಇನ್ನ ಯಾರು ಪಬ್ಲಿಕ್ ಇಲ್ಲ ಆಕ್ಚುಲಿ, ಇನ್ನ ಯಾರು ಇಲ್ಲ.
ಇನ್ನೂ ಇಲ್ರಿ ಪಬ್ಲಿಕ, ಮುಂದೆ ತೋರಿಸ್ತೀವಿ ನಿಮಗೆ, ಮುಂದೆ ತೋರಿಸ್ತೈತಿ.
ಇನ್ ಮ್ಯಾಗ ಬರ್ತಾರ, ಊಟಕ್ಕೆ ಹೋಗಾರ ಎಲ್ಲಾರು, ಊಟ ಮಾಡಿ ಬರ್ತಾರ.
ಹಾಂ, ಡೊಬ್ಲೆಯಲ್ಲಿ ನೋಡೋಣ ಬಾ ಹೆಂಗೈತಿ. ಯಾವ ಗದ್ಲ ಐತ್ರಿಪ್ಪ, ಸಿಕ್ಕಾಪಟ್ಟೆ ಗದ್ಲ ಐತಿ. ನೋಡ ನೋಡ ಹ್ಯಾಂಗ ಬಂದಾನ.
पुढे कृपया सर्वांनी कार्यकर्त्यांनी समोर पुढे घ्यावे. अजून थोडं ट्रॅक्टर. हा ठीक आहे, ठीक आहे. हा ठीक आहे, ठीक आहे. कृपया जागा करून द्यावे सर्वांनी. शिवाजी पेठ ढोबळे गल्ली आलेल्या सर्व गणेश भक्तांना सहर्ष स्वागत. बोला गणपती बाप्पा, ये मंगल मूर्ती, बोलो श्री गजानन महाराज की, ये बोलो जय श्री राम, ये जय श्री राम, सनातन हिंदू धर्म की, छत्रपती शिवाजी महाराज की, छत्रपती संभाजी महाराज की.
ಸ್ಟಿಕ್ ಕೈಯ ಮುರ್ದೇ ಹೋತಿತ್ತದ, ಮುರ್ದೇ ಹೋತಿತ್ತದ.
ಹಲೋ, ದಯವಿಟ್ಟು ಪೊಲೀಸ್ ಸಿಬ್ಬಂದಿಗಳ ವಿನಂತಿ, ಸ್ವಲ್ಪ ನಿಮ್ಮ ಗಾಡಿ ಮುಂದೋಗ್ಬೇಕು. ಗಣಪತಿ ಟ್ರ್ಯಾಕ್ಟರ್ ಬರ್ತದೆ ಹಿಂದ್ಗಡೆ, ಒಂದು ಕಳಕಳಿ ವಿನಂತಿ.
ಇಲ್ಲ, ಕ್ಲಿಯರ್ ಬರೋದು.
ಪೊಲೀಸ್ ಸಿಬ್ಬಂದಿಗಳಿಗೆ ಒಂದು ವಿನಂತಿ, ಸ್ವಲ್ಪ ನಿಮ್ ಗಾಡಿ ಮುಂದೋಗ್ಬೇಕು ಸರ್, ಕೃಪಯಾ ಜಾಗ.
ಮಲಬಾರ್ ಮುಂಡದ ಏನ ಇಲ್ಲ, ಪೊಲೀಸ್ ಸ್ಟೇಷನ್ ಐತಿ ಇಲ್ಲದಿ.
भाविकांनी थोडा जागा करून द्यावे, ट्रॅक्टरला जागा ಮಾಡ್ಕೊಡ್ಬೇಕು ಗಣಪತಿ ಡಿಸೈನ್ ಟ್ರ್ಯಾಕ್ಟರ್ಗೆ.
ಏ ಸಿಗುದಿಲ್ಲ ದೋಸ್ತಿಗೆ, ಸಿಗುದಿಲ್ಲ ಸಿಗುದಿಲ್ಲ ಸಿಗುದಿಲ್ಲ. ಅಲ್ಲೋ ಜಾಗಲ್ಲ, ನೀ ನಮಗ್ ಸಿಗುದಿಲ್ಲ.
गणपतीचं भव्य आगमन करणार आहे. एक सॉन्ग कृपया थोडं रस्ता करून द्यावे सर्वांनी.
ಅಲ್ಲ, ನೀ ನಮಗ್ ಸಿಗುದಿಲ್ಲ. ಆಮ್ಯಾಗ ಬರ್ತಾನಳ, ಬರ್ತಾನ ಬರ್ತಾನ. ಸರಿ ಏನ್ ಸರಿ
ಕಾರ್ನರ್ ಯಾರಿದ್ದೀರಿ ಸ್ವಲ್ಪ ದಯವಿಟ್ಟು ಸರಿಬೇಕು, ಗಣಪತಿ ಟ್ರ್ಯಾಕ್ಟರ್ ಬರತ್ತಿದೆ ಅಲ್ಲಿಂದ.
ಏನ್ ಒಳಗ್ ಸರಿ, ಒಳಗ್ ಸರಿ, ಏ ಒಳಗ್ ಸರಿ, ಒಳಗ್ ಹೋಗಿ ಸರ್, ಹೋಗಿ ಹೋಗಿ. ಇಲ್ಲ ಇಲ್ಲ, ಹೋಗಿ ಹೋಗಿ.
ಕೃಪಯಾ ನೀವು ಹಾದಿ ಮಾಡಿಕೊಟ್ರೆ ಡಿಜೆ ಹಚ್ತೀವಿ ನಾವು. ಹಲೋ, ಕೃಪಯಾ तिथं जागा करून द्यावे कार्यकर्त्यांनी समोर. हा, हॅलो.
ಆದ್ರೂ ಅಲ್ಲಿ ಕೂಡಿಸ್ಬೇಕು ಮಾಡ್ಬೇಕು ಮತ್ತೆ ಟೈಮ್ ಎತ್ತಿಟ್ರೆ ಮತ್ತೆ ಭಾಳ ಟೈಮ್ ತಗೋದ್ರಿ. ಎತ್ತಿಡ್ತಾರ ಭಾಳ ಟೈಮ್.
ಇಲ್ಲ, ಅದಕ್ಕಾಯ್ತು ಫೈಬರ್ ಐತಿ ಗಣಪತಿ ಇಲ್ಲ, ಫೈಬರ್ ಇದು ಒಳ ಡೆಕೋರೇಷನ್ ಇದಾಗೋದಿಲ್ಲ ಅಣ್ಣ.
ಹಾಂ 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 ಹಾಂ.
बादशाह की गली में आके उसका पता नहीं पूछते। गुलाम के झुके हुए सर खुद ब खुद रास्ता बता देते।
दूर दूर तक जाने।
कृपया सर्वांनी सर्वांनी सहकार करा. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಬೇಕು. ಡಿಜೆ ಮಿಲನ್ ಸರ್ಕಲ್ ಹತ್ರ ಹೋಗ್ಬೇಕು.
ಏ ಒಗಟ್ರು ಯಾವ ಪರಿ ಪಬ್ಲಿಕ್ ಐತಿ ನೋಡ್ರಪ್ಪ. ದೋಸ್ ಲಾಸ್ಟ್ ಟೈಮ್ ಇಟ್ಟಿತ್ತೇನೆ.
ಲಾಸ್ಟ್ ಟೈಮ್ ಇದ್ದಿಲ್ಲ.
ಏ ಭಾಳ ಮಂದಿ ಬಂದಾರೆ, ಅನಾಥ ಪಬ್ಲಿಕ್ ಐತಿ ನೋಡ್ರಿ.
ಸಿಕ್ಕಾಪಟ್ಟೆ.
ಎಲ್ಲಿ ಎಲ್ಲಿ ಮಟ್ಟ ಐತಿ ನೋಡ್ರಿ ಗಣಪತಿ ಎಲ್ಲಿ ಐತಿ ನೋಡ್ರಿ, ಎಲ್ಲಿ ಅಷ್ಟೈತಿ ಅನಾಥ ಪಬ್ಲಿಕ್ ಐತಿ ಎಲ್ಲ. ಯಾವ ಪರಿ ಸಿಕ್ಕಾಪಟ್ಟೆ ನೋಡ್ರಪ್ಪ. ಹೊಂಟೇವಿ, ಮುಗೀತು ಈಗ. ಟೈಮ್
ಟೈಮ್ ಹನ್ನೆರಡುವರೆ ಆಯ್ತು.
ಹನ್ನೆರಡುವರೆ ಹೋದ್ರ ಅನ್ನತ್ತಾರ. ಇನ್ನೂ ನಮ್ದು ಟೈಮ್ ಐತಿ, ಇನ್ನೂ ಮೂರು ಮಟ್ಟ ನಿಂದಿರ್ಬೇಕಂತ ಅನ್ಕೊಂಡೇವಿ, ಗೊತ್ತಿಲ್ಲ. ಕೆಲಸ ಐತಿಲ್ಲ ಅದು ಗೊತ್ತಿಲ್ಲ. ನೋಡ್ರಿ ಇಲ್ಲಿ ಮೊನ್ನೆ ಕೂತಾರ, ಸಾಕಾಗೈತಿಲ್ಲ ಡಾನ್ಸ್ ಮಾಡಿ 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 ಎಲ್ಲಾರು ಗುಂಪು ಕಡ್ಕೊಂಡು ಕೂತಾರ.
ಹಾ, ಈಗ ಡ್ಯಾನ್ಸ್ ಹೊಡೆದು ಹೊಡೆದು ಸಾಕಾಗಿ ಬಂದು ಕೂತಾರ ಇಲ್ಲಿ.
ಹಾ ನೋಡ್ರಿ ಅಲ್ಲಿ
ಗಣಪತಿ ಇಲ್ಲಿ ಬರ್ತೈತಿ ಬರೋಣ ಮತ್ತೆ ಹೇಳ್ತಾರ, ಅವ್ರು ಕುಂಡತಾರ, ಇವ್ರು ಹೇಳ್ತಾರ.
ಪಬ್ಲಿಕ್ ನಾವ್ದೈತ್ರಿ ಈ ಸಲ, ಹತ್ರ ಪಬ್ಲಿಕ್ ಐತಿ.